ನೆಲ್ಯಾಡಿಯ ಕ್ರಿಸ್ಮಸ್ ತಾತ ವಿನ್ಸೆಂಟ್ ಮಿನೇಜಸ್ ರವರ ಶಾಂತಾಕ್ಲಾಸ್ ಯಾತ್ರೆಗೆ ಬೆಳ್ಳಿ ಹಬ್ಬದ ಸಂಭ್ರಮ. ಕ್ರಿಸ್ಮಸ್ ಎಂದರೆ ಪಕ್ಕನೆ ನೆನಪಾಗುವುದು ಕೈಯಲ್ಲೊಂದು ಕೋಲು, ಬಿಳಿ ಗಡ್ಡ, ದಪ್ಪ ಮೀಸೆ, ಕೆಂಪು ಬಿಳಿಯ ಉಡುಗೆ, ಕೈಯಲ್ಲಿ ಸಿಹಿ ತಿಂಡಿ ಉಡುಗೊರೆಗಳ ಸರಮಾಲೆ ಹಿಡಿದು ಬರುವ ಮಕ್ಕಳಿಂದ ಹಿರಿಯರವರೆಗೆ ಎಲ್ಲರನ್ನೂ ಸೆಳೆಯುವ ಮೋಹಕ ಶಕ್ತಿ ಶಾಂತಾಕ್ಲಾಸ್. ನಾಲ್ಕನೇ ಶತಮಾನದಲ್ಲಿ ಗ್ರೀಕ್ನಲ್ಲಿ ಸಂತ ನಿಕೋಲಸ್ ಎಂಬಾತ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ಸಾರುವ ಸಲುವಾಗಿ ಬಡವರಿಗೆ ಉಡುಗೊರೆ ನೀಡುತ್ತಾ ಯೇಸುಕ್ರಿಸ್ತನ ಹುಟ್ಟಿದ ಸಂಭ್ರಮವನ್ನು ಆಚರಿಸುತ್ತಿದ್ದನಂತೆ. ಪಾಶ್ಚಿಮಾತ್ಯ ದೇಶದ ಕತೆ ಇದಾದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಯಾಡಿಯ ಯುವಕನೊಬ್ಬ ಇಪ್ಪತ್ತೈದು ವರ್ಷಗಳ ಹಿಂದೆ ಶಾಂತಾಕ್ಲಾಸ್ ವೇಷ ಧರಿಸಿ ತನ್ನ ಶೃಂಗರಿಸಿದ ಬೈಕ್ನಲ್ಲಿ ಸಂಚರಿಸುತ್ತಾ ಮೂರು ದಿನಗಳಲ್ಲಿ ಸುಮಾರು ನಾಲ್ನೂರು ಕಿಲೋಮೀಟರ್ ದೂರದವರೆಗೂ ಪ್ರಯಾಣಿಸಿ ಎಲ್ಲ ಊರಿನ ಶಾಲೆ, ಕಾಲೇಜು, ರಿಕ್ಷಾ ಸ್ಟ್ಯಾಂಡ್, ಆಶ್ರಮ, ವೃದ್ಧಾಶ್ರಮ, ಅನಾಥಾಶ್ರಮ, ಚರ್ಚ್, ಆಸ್ಪತ್ರೆಗಳಿಗೆ ತೆರಳಿ ಸಿಹಿ ಹಂಚುತ್ತಾ ಹಬ್ಬದ ಸಂಭ್ರಮದ ಜೊತೆಗೆ ಸಾಮಾಜಿಕ ಜಾಗೃತಿಯ ಸಂದೇಶವನ್ನು ನೀಡುತ್ತಾ ಬಂದವರು. ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ಸಾಮಾಜಿಕ ಕಳಕಳಿಯ ಯುವಕ ವಿನ್ಸೆಂಟ್ ಮಿನೇಜಸ್ ತಮ್ಮ ಶಾಂತಾಕ್ಲಾಸ್ ಯಾತ್ರೆಯ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದ್ದಾರೆ.
ನಾನು ಕೊಕ್ಕಡ ಸಂತ ಜಾನ್ ಬ್ಯಾಪ್ಟಿಸ್ಟ್ ದೇವಾಲಯದ ನಿವಾಸಿಯಾಗಿದ್ದೇನೆ. ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಮಕ್ಕಳ ಆಶ್ರಮ, ದೊಡ್ಡವರ ಆಶ್ರಮ, ಶಾಲೆ, ಕಾನ್ವೆಂಟ್, ಸ್ಲಮ್ ಏರಿಯಾಗಳು, bus ಸ್ಟ್ಯಾಂಡ್ಗಳು, ರಿಕ್ಷಾ ಸ್ಟ್ಯಾಂಡ್ಗಳು, ಅದೇ ರೀತಿ ಚರ್ಚ್ಗಳು, ಪ್ರತಿಯೊಂದು ಶಾಲಾ ಮಕ್ಕಳ ಶಾಲೆಗಳಿಗೆ ಭೇಟಿಯನ್ನು ನೀಡಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಪ್ರಭು ಯೇಸು ಕ್ರಿಸ್ತರ ಹುಟ್ಟುಹಬ್ಬದ ಶುಭಾಶಯಗಳನ್ನು, ಅದೇ ರೀತಿ ಪರಿಸರದ ವಿಷಯದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಲ್ಲಿ ನಾನು ಮೊದಲನೆಯದಾಗಿ ಪ್ರಾರಂಭಿಸಿದ ಯಾತ್ರೆ ಕೊಕ್ಕಡದಿಂದ ಶಿರಾಡಿ ಘಾಟ್ ತನಕ ಇತ್ತು. ಆ ನಂತರ ತದನಂತರದ ವರ್ಷಗಳಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಬೆಳೆಯುತ್ತಾ ಬೆಳೆಯುತ್ತಾ ಪ್ರಯಾಣವು ಆ ಉಪ್ಪಿನಂಗಡಿ, ಕಡಬ, ಬೆಳ್ತಂಗಡಿ, ಪುತ್ತೂರು, ಬಂಟ್ವಾಳ, ಮಂಗಳೂರು, ಕಾಸರಗೋಡಿನ ಕೆಲವು ಭಾಗಗಳು, ಉಡುಪಿಯ ಕೆಲವು ಭಾಗಗಳಿಗೆ ಎಲ್ಲ ಕಡೆ ಸಂಚರಿಸಿ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾನು ಸಾಗುತ್ತಿದ್ದೆ. ಈ ವರ್ಷ ನಾನು ಮಂಗಳೂರಿಗೆ ಹೊರಡಲಿಕ್ಕೆ ನನ್ನ ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ಇದೇ ಗುರುವಾರ ಹತ್ತೊಂಬತ್ತನೇ ತಾರೀಕಿಗೆ ನಾನು ಸಾಂತಾಕ್ಲಾಸ್ ವೇಷ ಧರಿಸಿ ಶೃಂಗರಿಸಿದಂತಹ ಸ್ಕೂಟರನ್ನು ಏರಿಕೊಂಡು ದಾರಿಯುದ್ದಕ್ಕೂ ಸಿಗುವಂತಹ ರಿಕ್ಷಾ ಸ್ಟ್ಯಾಂಡ್ಗಳಲ್ಲಾಗಲಿ, bus ಸ್ಟ್ಯಾಂಡ್ಗಳಲ್ಲಾಗಲಿ ಎಲ್ಲರಿಗೂ ಪರಿಸರ ಮತ್ತು ಅರಣ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ಈಗ ಹೆಚ್ಚಾಗಿ ಡ್ರಗ್ಸಿನ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಸಮಯ. ಅದರ ಬಗ್ಗೆಯೂ ಕೂಡ ಜಾಗೃತಿಯನ್ನು ನನ್ನ ಟೂ ವೀಲರ್ನಲ್ಲಿ ಸೌಂಡ್ಸನ್ನು ಅಳವಡಿಸುವ ಮೂಲಕ ನಾನು ಜಾಗೃತಿಯನ್ನು ಕೊಡುತ್ತಾ ಹೋಗ್ತೇನೆ. ಜೊತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಮತ್ತು ಸಿಹಿ ತಿಂಡಿಯನ್ನು ಹಂಚುತ್ತಾ ಹೋಗುತ್ತೇನೆ. ಮಕ್ಕಳಿಗೆಲ್ಲ ಚಾಕ್ಲೇಟ್ ಕೊಡುತ್ತೇನೆ. ಮತ್ತು ಆಶ್ರಮಗಳಿಗೆ ತೆರಳಿದಾಗ ಅಲ್ಲಿ ವೃದ್ಧ ಅಪಾಲ ವೃದ್ಧರು ಇರ್ತಾರೆ, ಅನಂತರ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಬುದ್ಧಿಮಾಂದ್ಯ ಮಕ್ಕಳಿರ್ತಾರೆ. ಎಲ್ಲರಿಗೂ ಒಂದು ಕೇಕನ್ನು ಕೊಟ್ಟು ಅವರಿಗೂ ಕೂಡ ಅವರು ಶುಭಾಶಯಗಳನ್ನು ನೀಡುವಾಗ ಅವರು ಬಹಳ ಸಂತೋಷಗೊಳ್ತಾರೆ. ಈ ನನ್ನ ಯಾತ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಹಳ ಚೆನ್ನಾಗಿ ನಡೀತಾ ಇತ್ತು. ಈ ವರ್ಷವೂ ಕೂಡ ಈ ಯಾತ್ರೆಯನ್ನು ಕೈಗೊಳ್ತಾ ಇದ್ದೇನೆ. ನಾನು ಬಂದಾಗ ನನ್ನನ್ನು ಭೇಟಿಯಾಗುವುದಕ್ಕೆ ಮರೆಯದಿರಿ. ಅದೇ ರೀತಿ ನಿಮಗೆಲ್ಲರಿಗೂ ನಾನು ಶುಭಾಶಯ ಜೊತೆಗೆ ಈ ಜಾಗೃತಿಯನ್ನು ಮೂಡಿಸುವಾಗ ಅದನ್ನು ದಯವಿಟ್ಟು ಕೇಳಿ. ಅರಣ್ಯದ ಬಗ್ಗೆ, ಗಿಡ ಮರ. ನನ್ನ ಸ್ಕೂಟರಲ್ಲಿ ಮುಂಭಾಗದಲ್ಲಿ ಬೋರ್ಡ್ ಏನಿದೆ ಅಂದರೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು, ಹಿಂಬದಿಯಲ್ಲಿ ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ, ಸ್ವಚ್ಛ ಭಾರತ ನಿರ್ಮಿಸಿ, ಡ್ರಗ್ಸ್ ಮುಕ್ತ ಜೀವನ ನಡೆಸಿ ಅನ್ನುವಂಥ ಆ ಫ್ಲೆಕ್ಸನ್ನು ಹಾಕಿ ನಾನು ಪ್ರಯಾಣ ಮಾಡುತ್ತೇನೆ. ಯಾಕೆಂದರೆ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸ್ವಚ್ಛತೆಯನ್ನು ಕಾಪಾಡುವುದೇ ಅವರ ದೊಡ್ಡ ಗುರಿಯಾಗಿತ್ತು. ಅದಕ್ಕಾಗಿ ನಾವು ಸ್ವಲ್ಪ ಕೈಯನ್ನು ಜೋಡಿಸಬೇಕು. ಪ್ರತಿಯೊಬ್ಬರು ಈ ಬಗ್ಗೆ ಜಾಗೃತಿಯನ್ನು ವಹಿಸಬೇಕು. ಯಾವತ್ತೂ ಪರಿಸರವನ್ನು ಸ್ವಚ್ಛಗೊಳಿಸಿದಾಗ ಮಾತ್ರ ನಮ್ಮ ಜೀವನವು ಚೆನ್ನಾಗಿ ಆಗುತ್ತೆ. ಮತ್ತು ಆಹಾರದಲ್ಲಿ ಕೂಡ ಹಾಗೆ, ದಿನದಿಂದ ದಿನಕ್ಕೆ ಆಹಾರ ಕೂಡ ಕಲಬೆರಕೆ ಆಗ್ತಾ ಇದೆ. ಇದರ ಬಗ್ಗೆ ಕೂಡ ಗಮನ ಹರಿಸಬೇಕು ಅಂತೇಳಿ ನಾನು ಅನೌನ್ಸ್ಮೆಂಟ್ ಮಾಡಿಕೊಂಡೇ ಹೋಗ್ತಾ ಇದ್ದೇನೆ. ಹೆಚ್ಚಾಗಿ ಕ್ರಿಸ್ಮಸ್ ಅನ್ನುವಂಥದ್ದು ಕ್ರೈಸ್ತ ಧರ್ಮದ ಅವರು ಆಚರಣೆ ಮಾಡುತ್ತಿದ್ದರು. ಆ ಲೋಕರಕ್ಷಕ ಪ್ರಭುವಿನ ಜನ್ಮದಿನ ಕ್ರಿಸ್ಮಸ್ ಅಂತ ಕೆಲವರಿಗೆ ತಿಳಿದಿಲ್ಲ. ನಾನು ಹೆಚ್ಚಾಗಿ ಹೋದಾಗ ಈ ವಿಷಯವನ್ನು ಹೇಳ್ತೇನೆ. ಕ್ರಿಸ್ಮಸ್ ಎಂದರೆ ಪ್ರಭು ಯೇಸು ಕ್ರಿಸ್ತರ ಹುಟ್ಟಿದ ಹಬ್ಬದ ಸಂಭ್ರಮ ಅಷ್ಟೇ. ಆಗ ಅದಕ್ಕಾಗಿ ನಾನು ಏನು ಮಾಡ್ತೇನೆ ಅಂದರೆ ಈ ಚಾಕ್ಲೇಟನ್ನು ಹಂಚ್ತೇನೆ. ಆ ಸಬ್ಬ ಹಬ್ಬವನ್ನು ಇತರ ಧರ್ಮದವರೊಂದಿಗೆ ಆಚರಿಸಿಕೊಳ್ತಾ ಇದ್ದೇನೆ. ಅದು ನನ್ನ ಸಂತೋಷ. ನಾನು ಈ ಥರ ಹೋಗಲಿಕ್ಕೆ ಕಾರಣ ಏನಂದರೆ, ಆ ನಮ್ಮ ಎರಡು ಸಾವಿರನೇ ಇಸವಿಯಲ್ಲಿ ನಮ್ಮ ಚರ್ಚಿನ ಅಂದಿನ ಧರ್ಮಗುರುಗಳಾಗಿದ್ದಂತಹ ವಂದನೀಯ ಫಾದರ್ ವಲೇರಿಯನ್ ಲೂಯಿಸ್ರವರು ನನಗೆ ಕರೆದು ಒಂದು ಎಂಟುನೂರು ರೂಪಾಯಿಯ ನಿಲುವಂಗಿಯನ್ನು ಕೊಟ್ಟು, ವಿನ್ಸೆಂಟ್, ನೀನು ಚರ್ಚಿನ ಒಳಗಡೆ ಸಿಹಿ ತಿಂಡಿ ಕೊಟ್ಟರೆ ಸಾಕಾಗೋದಿಲ್ಲ, ಎಲ್ಲ ಜನರಿಗೂ ಒಂದು ಸಿಹಿ ತಿಂಡಿಯನ್ನು ಕೊಟ್ಟು ಹಬ್ಬವನ್ನು ಆಚರಿಸುವಂಥ ಒಂದು ಯೋಜನೆಯನ್ನು ಹಾಕಿಕೋ ಅಂತ ಹೇಳಿದರು. ನಾನು ಪ್ರಥಮವಾಗಿ ತುಂಬ ಬೇಸರ ಅಂದರೆ ಒಂಥರ ನಾಚಿಕೆ ಆಯಿತು. ತದನಂತರ ಅದು ಅಭ್ಯಾಸ ಆಯಿತು. ಮುಂದೆ ಬೆಳೆಯುತ್ತಾ ನನಗೆ ಹೊಸ ಹೊಸ ಯೋಜನೆಗಳು ಸಿಕ್ಕಿದವು. ಏಡ್ಸ್ ಬಗ್ಗೆ ಮತ್ತು ಅದೇ ರೀತಿ ಇನ್ನಿತರ ಕೆಲವು ಕಾರ್ಯಕ್ರಮ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಅವಕಾಶ ನಮಗೆ ಸಿಕ್ಕಿತು. ಒಂದು ವರ್ಷ ಒಂದೊಂದು ರೀತಿಯ ಥೀಮ್ಗಳನ್ನು ಇಟ್ಟುಕೊಂಡು ನಾನು ಪ್ರಯಾಣ ಮಾಡ್ತಾ ಇದ್ದೆ.
ಆ ಯಾತ್ರೆಯು ಇಂದಿಗೆ ಇಪ್ಪತ್ತ ನಾಲ್ಕು ವರ್ಷಗಳನ್ನು ಮುಗಿಸಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದನೇ ವರ್ಷಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅಂದರೆ ಆ ಭಗವಂತನ ಆಶೀರ್ವಾದ, ಆರೋಗ್ಯ ಅವರನ್ನು, ಅಂದರೆ ಸುಮಾರು ಮೂರು ದಿನಗಳ ಯಾತ್ರೆ ಇದಾಗಿರ್ತದೆ ಅವರು ಮಾಡುವಂಥದ್ದು. ಒಂದು ದಿನ ಹತ್ತಿರದ ಆಸುಪಾಸಿನ ಎಲ್ಲ ಶಾಲೆಗಳಿಗೂ ತೆರಳಿ, ಹತ್ತಿರದ ಆಶ್ರಮಗಳಿಗೆ ತೆರಳಿ, ಎಲ್ಲ ಆಟೋ ಪಾರ್ಕ್ ಅಥವಾ ಜೀಪ್ ಪಾರ್ಕ್ಗಳಿಗೆ ತೆರಗಿ ಈ ಯೇಸು ಕ್ರಿಸ್ತನ ಜನ್ಮದಿನದ ಸಂದೇಶವನ್ನು ಸಾರುತ್ತಾ ಪ್ರಕೃತಿಯ ಬಗ್ಗೆ, ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಒಂದು ಸಂದೇಶವನ್ನು ಅವರು ಕೊಡ್ತಾ ಇದ್ದಾರೆ. ಬಹಳ ಈ ಯಾತ್ರೆಯ ವಿಶೇಷ ಅಂತ ಹೇಳಿದ್ರೆ ಅದು
ಒಂದು ಪರಿಸರದ ಬಗ್ಗೆ, ಒಂದು ನೀರಿನ ಬಗ್ಗೆ, ಒಂದು ಏಡ್ಸ್ ಜಾಗೃತಿ ಬಗ್ಗೆ, ಅದೇ ರೀತಿ ಸ್ವಚ್ಛ ಭಾರತ ಮತ್ತು ಗಿಡ ಮರ ಬೆಳೆಸಿ ಅದರ ಬಗ್ಗೆ. ಇನ್ನು ಈ ವರ್ಷ ಹೆಚ್ಚಾಗಿ ನಾನು ಡ್ರಗ್ಸ್ ಮುಕ್ತ ಜೀವನವನ್ನು ನಡೆಸಬೇಕು ಅಂತೇಳಿ ಯುವಕರಲ್ಲಿ ಕೇಳಿಕೊಳ್ತಾ ಇದ್ದೇನೆ, ಬೇಡಿಕೊಳ್ತಾ ಇದ್ದೇನೆ. ಯಾಕಂದರೆ ಅದನ್ನು ಸ್ವೀಕರಿಸುವುದು ಅಥವಾ ಸೇವಿಸುವುದು ಬಹಳ ಸುಲಭ. ಒಂದೆರಡು ದಿವಸಗಳಲ್ಲಿ ಅದು ಒಂಥರ ಅಮಲು ತಲೆಗೆ ಬರುತ್ತದೆ. ಆದರೆ ಅವರ ಜೀವನ ಅಲ್ಲಿಂದಲೇ ಕೊನೆಗೊಳ್ಳುತ್ತದೆ ಎನ್ನುವುದು ಅವರಿಗೆ ನಿಜವಾಗಿ ಅರ್ಥ ಆಗುವುದಿಲ್ಲ. ಅದಕ್ಕೆ ಯಾರಾದರೂ ಹೇಳಿದ್ದನ್ನು ಕೇಳಿಕೊಳ್ಳುವಷ್ಟು ತಾಳ್ಮೆ ಅವರಲ್ಲಿ ಇರುವುದಿಲ್ಲ. ನಾನು ಖಂಡಿತವಾಗಿ ಈ ಮೂಲಕ ಯುವಜನತೆಯಲ್ಲಿ ವಿನಂತಿಸುತ್ತಿದ್ದೇನೆ, ಡ್ರಗ್ಸ್ ಸೇವನೆಯನ್ನು ದಯವಿಟ್ಟು ನಿಲ್ಲಿಸಿಬಿಡಿ. ಅದು ನಿಜವಾಗಿ ಜೀವಕ್ಕೆ ಒಳ್ಳೆಯದಲ್ಲ, ಜೀವಕ್ಕೆ ಹಾನಿಕಾರಕ ಅಂತೇಳಿ ನಿಮಗೆ ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ.
ಸಮಾಜಕ್ಕೆ ಮಾರು.
ಒಂದು ನೂರರಲ್ಲಿ ನಾಲ್ಕೈದು ಜನ ಆದರೂ ಅದನ್ನು ಅಳವಡಿಸಿಕೊಳ್ತಾರೆ, ಅದು ಸಾಕು ನಮಗೆ. ಯಾಕಂದರೆ ನಾವು ಮಾಡುವ ಕೆಲಸ ನಮಗೆ ತೃಪ್ತಿ ತಂದಿದೆ. ಆದ ಕಾರಣ ಈ ಒಂದು ಅವಕಾಶ ನನಗೆ ಸಿಗಲಿಕ್ಕೆ ನಾನು ಅವತ್ತು ಪ್ರಾರಂಭಿಸಿದ ಈ ಯಾತ್ರೆ ಇಂದು ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದೆ.
ಮೂರು ದಿನಗಳ ಒಂದು ಯಾತ್ರೆಯಲ್ಲಿ ಸುಮಾರು ಐನೂರರಿಂದ ಆರುನೂರು ಕಿಲೋಮೀಟರ್ ತಮ್ಮ ಗಾಡಿಯಲ್ಲಿ ಇವರು ಸಂಚಾರ ಮಾಡ್ತಾರೆ. ಈ ಒಂದು ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ, ಯಾಕೆಂದ್ರೆ ಇದೀಗಾಗಲೇ ಒಂದು ಉದಾಹರಣೆ ಕೊಡ್ತೇನೆ. ಕ್ರಿಸ್ಮಸ್ ಬಂದ ಕೂಡಲೇ ನನ್ನ ಮಗಳು ಕೇಳ್ತಾಳೆ, ಪಪ್ಪ ಆ ಅಜ್ಜ ಬರೋದಿಲ್ವಾ, ನಮ್ಮ ಅಜ್ಜ ಬರೋದಿಲ್ವಾ ಅಂತೇಳಿ. ಅಂದ್ರೆ ಸಣ್ಣ ಮಗಳಿರುವಾಗಲೇ ಈ ಅಜ್ಜ, ಯಾಕೆಂದ್ರೆ ಒಂದು ಎಷ್ಟೋ ಫೋಟೋ ಈ ಕ್ರಿಸ್ಮಸ್ ಅಜ್ಜ ಅಂತಲೇ ಕರೆದವಳು, ಈಗಲೂ ಅವರ ಹೆಸರು ಗೊತ್ತಿಲ್ಲ, ನಮ್ಮ ಕ್ರಿಸ್ಮಸ್ ಅಜ್ಜ ಬರೋದಿಲ್ವಾ ಕ್ರಿಸ್ಮಸ್. ಅದೇ ರೀತಿ ಎಷ್ಟೋ ಅಭಿಮಾನಿಗಳಿದ್ದಾರೆ ಇವರನ್ನು, ಎಷ್ಟೋ ಅಭಿಮಾನಿಗಳು ಇವರಿಗೋಸ್ಕರ ಕಾಯ್ತಾ ಇರ್ತಾರೆ, ಇವರು ಬರುವನ್ನು ಕಾಯ್ತಾ ಇರ್ತಾರೆ. ಎಷ್ಟೋ ಆಶ್ರಮಗಳಲ್ಲಿ ಇವರು ಬಂದ ಕೂಡಲೇ ಇವರು ಕೊಡುವಂತಹ ಹಣ್ಣು ಹಂಪಲು, ಅದೆಷ್ಟೋ ಖರ್ಚು ಕೂಡ ಅವರಿಗಿದೆ. ಯಾರ ಕೈಯಿಂದಲೂ ಯಾವುದೇ ನೆರವನ್ನು ಬಯಸದೆ ಸ್ವಂತ ಖರ್ಚಿನಲ್ಲಿ ಅದೆಷ್ಟೋ ಕೇಕುಗಳು, ಅದೆಷ್ಟೋ ವೃದ್ಧಾಶ್ರಮಗಳಿಗೆ ಕೊಡುವಂತಹ ಹಣ್ಣು ಹಂಪಲುಗಳು, ಶಾಲಾ ಕಾಲೇಜುಗಳಿಗೆ ಕೊಡುವಂತಹ ಚಾಕ್ಲೇಟ್ಗಳು ಎಲ್ಲ ಸ್ವಂತ ಖರ್ಚಿನಲ್ಲಿ ಭರಿಸಿ ಈ ಒಂದು ಯೇಸು ಕ್ರಿಸ್ತನ ಸಂದೇಶವನ್ನು ಅವರು ಸಾರ್ತಾ ಇದ್ದಾರೆ. ಆ ಭಗವಂತನಲ್ಲಿ ಇವರಿಗೆ ಆರೋಗ್ಯವನ್ನು ಕೊಟ್ಟು ಮುಂದೆ ಕೂಡ ಇಂಥ ಯಾತ್ರೆಯನ್ನು ಸೇರಿದ ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ.